ಎಲ್ಲರಿಗೂ ನಮಸ್ಕಾರ. ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇದು ನವೆಂಬರ್ ಮೂರರ ಅಭ್ಯಾಸದ ವಿಡಿಯೋ ಆಗಿರ್ತೈತಿ, ನನ್ನ study vlog ಆಗಿರ್ತೈತಿ. ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಯಿತು. ನಿಮಗೆಲ್ಲರಿಗೂ ನಾನು ಟೆಲಿಗ್ರಾಮಲ್ಲಿ ಶೇರ್ ಮಾಡ್ಕೊಂಡಿದ್ದೆ. ಸ್ವಲ್ಪ ನನಗೆ ಬ್ಯಾಕ್ ಪೇನ್ ಸ್ಟಾರ್ಟ್ ಆಗಿತ್ತು, ಹೀಗಾಗಿ ಸ್ವಲ್ಪ ವಿಡಿಯೋಸ್ಗಳನ್ನು ಮಾಡಿದ್ದು ಕೂಡ ನನಗೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಾಗಿರಲಿಲ್ಲ. ಇದು ಡೇ ಟ್ವೆಲ್ವ್ ನನ್ನ ಸ್ಟಡಿ Vlog ಆಗಿರ್ತೈತಿ. ಡೇ ಲೆವೆನ್ದು ಆಲ್ರೆಡಿ ನಾನು ಅಪ್ಲೋಡ್ ಮಾಡೀನಿ, ಇನ್ನೂ ನೋಡಿಲ್ಲ ಅಂದ್ರೆ ನೋಡ್ಬೋದು. ನವೆಂಬರ್ ಎರಡರ ವಿಡಿಯೋವನ್ನು ಅಪ್ಲೋಡ್ ಮಾಡೀನಿ. ಬಹುಶಃ ಅದು ತುಳಸಿ ಪೂಜೆ ದಿವಸ ಇರುವ ಮಾಡಿರುವಂತಹ ವಿಡಿಯೋ. ಇವತ್ತು ಕೂಡ ಒಂದು ಫಂಕ್ಷನ್ ಅಟೆಂಡ್ ಮಾಡೀನಿ. ಬೆಳಗ್ಗೆಯಿಂದ ಕೆಲಸ ಮಾಡ್ಕೋತಾ ವಿಡಿಯೋಸ್ಗಳನ್ನು ಕೇಳಿದ್ದೆ, ಬಟ್ ಒಂದು ಮನಿಶಾಂತಿ ಪ್ರೋಗ್ರಾಮನ್ನು ಅಟೆಂಡ್ ಮಾಡಬೇಕಾಗಿತ್ತು. ಅದಕ್ಕೋಸ್ಕರ ಇವತ್ತು ಕೂಡ ಲೇಟಾಗಿಯೇ ನನ್ನ ಸ್ಟಡಿಯನ್ನು ಸ್ಟಾರ್ಟ್ ಮಾಡೀನಿ. ಬಟ್ ಕೆಲವೊಂದಿಷ್ಟು ವಿಡಿಯೋಸ್ಗಳನ್ನು ನಾನು ಟೆಲಿಗ್ರಾಮ್ ಚಾನಲಲ್ಲಿ ಶೇರ್ ಮಾಡಿದ್ದೆ, ಮ್ಯಾಥ್ಸಿಗೆ ಸಂಬಂಧಪಟ್ಟಂತಹ ವಿಡಿಯೋಸ್ಗಳನ್ನು. ಅವೆಲ್ಲ ವಿಡಿಯೋಸ್ಗಳನ್ನು ನೋಡಿ ಸ್ವಲ್ಪ ನೋಡಿಕೊಂಡು ಕರೆಕ್ಟಾಗೈತೆ ಇಲ್ಲ ಅಂತ ನೋಡಿಕೊಂಡು ನಿಮಗೆ ಶೇರ್ ಮಾಡಿರ್ತೀನಿ. ನೀವೆಲ್ಲರೂ ನೋಡಿರ್ಬೋದು. ಅವೆಲ್ಲ ಬೇಸಿಕ್ಕಾಗಿ ಕಲಿಬೇಕಾಗಂತ ಕಲಿಬೇಕಾದಂತಹ ವಿಡಿಯೋಸ್ಗಳು. ನಾನು ಸೆವೆಂತ್ ಕ್ಲಾಸಿಂದ ವಿಡಿಯೋಸ್ಗಳನ್ನು ಶೇರ್ ಮಾಡೀನಿ ಮ್ಯಾಥ್ಸ್ದು ನಿಮಗೆ. ಅವು ಕಂಪಲ್ಸರಿ ನೀವು ಸ್ಟಡಿ ಮಾಡಿರಿ. ಅಂದರೆ ಟಿ ಇ ಟಿ ಪೇಪರ್ ಒನ್ನಲ್ಲಿ ಬರುವಂತಹ ಕೆಲವೊಂದಿಷ್ಟು ಪ್ರಾಬ್ಲಮ್ಸ್ಗಳನ್ನು ನೀವು ಫೇಸ್ ಮಾಡ್ಬೋದು ಬೇಸಿಕ್ ನಾಲೆಜ್ ಇತ್ತಂದ್ರೆ. ಅದಕ್ಕೋಸ್ಕರ ಇನ್ನು ಯಾರಾದರೂ ಹೊಸದಾಗಿ ನನ್ನ ಚಾನಲಲ್ಲಿ ನೀವು ನೋಡ್ತಾ ಇದ್ರಿ ಅಂತಂದ್ರೆ ಆಲ್ರೆಡಿ ಬಹಳಷ್ಟು ವಿಡಿಯೋಸ್ಗಳನ್ನು ನಾನು ಟಿ ಇ ಟಿಗೆ ಟಿ ಇ ಟಿ ಸ್ಟಡಿಗೆ ಸಂಬಂಧಪಟ್ಟಂಗೆ ಟೆಲಿಗ್ರಾಮ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತಿರ್ತೀನಿ, ಶೇರ್ ಮಾಡ್ತಿರ್ತೀನಿ. ನಾನು ಯಾವ ವಿಡಿಯೋಸ್ಗಳನ್ನು ಅಭ್ಯಾಸ ಮಾಡ್ತೀನಿ ಆ ವಿಡಿಯೋಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅಲ್ಲಿ ನೀವು ಜಾಯಿನ್ ಆಗಿ ನೋಡ್ಬೋದು. ಮತ್ತು ಈಗ ನಾನು ನಾನು ಈಗ ಲೇಟಾಗಿ ಕುಂತಿದ್ದೆ, ಸೆವೆನ್ ಥರ್ಟಿಗೆ ನನ್ನ ಅಭ್ಯಾಸವನ್ನು ಸ್ಟಾರ್ಟ್ ಮಾಡೀನಿ. ಎಲ್ಲ ಕೆಲಸ ಮುಗಿಸಿ ಕುಂತ್ಬಿಟ್ಟಿದ್ದೆ. ಇವತ್ತು ಏಳು ಮೂವತ್ತರಿಂದ ನಾನು ಸೈನ್ಸನ್ನು ತೊಗೊಂಡಿನಿ. ಬೆಳಿಗ್ಗೆ ಕೆಲಸ ಮಾಡ್ಕೋತಾನೆ ಇವತ್ತು ಸೋಷಿಯಲ್ ಸೈನ್ಸಲ್ಲಿ ಮೊಘಲರ ಸಾಮ್ರಾಜ್ಯವನ್ನು ಸ್ಟಡಿ ಮಾಡೀನಿ ಮತ್ತು ಅದರ ಮುಂದಿನ ಒಂದೆರಡು ವಿಡಿಯೋಸ್ಗಳನ್ನು ಕೂಡ ಸ್ಟಡಿ ಮಾಡಿದ್ದೆ. ಬಟ್ ಅದನ್ನು ಕೂಡ ನನಗೆ ಶೇರ್ ಮಾಡೋಕ್ಕಾಗಿರಲಿಲ್ಲ ಅರ್ಜೆಂಟಲ್ಲಿ. ಅದ್ರ ಜೊತೆಗೆ ಮಧ್ಯಾಹ್ನ ನಿಮಗೇನು ಮಧ್ಯಾಹ್ನ ಇಲ್ಲ ಸಾಯಂಕಾಲ ಐದು ಗಂಟೆಗೆ ನಾನು ರೇ ಇದು ಬೀಜಗಣಿತಕ್ಕೆ ಸಂಬಂಧಪಟ್ಟಂಗೆ ಕೆಲವೊಂದಿಷ್ಟು ವಿಡಿಯೋಸ್ಗಳನ್ನು ನಿಮಗೆ ಶೇರ್ ಮಾಡ್ಕೊಂಡಿದ್ದೆ. ಆ ವಿಡಿಯೋಸ್ಗಳನ್ನು ಕೂಡ ನಾನು ನೋಡಿ ಸ್ಟಡಿ ಮಾಡೀನಿ. ಸ್ವಲ್ಪ ಏನು ನೋಟ್ಸ್ ಮಾಡ್ಕೊಂಡಿಲ್ಲ, ಜಸ್ಟ್ ವಿಡಿಯೋಸ್ಗಳನ್ನು ನೋಡಿದ್ದೆ ಅಷ್ಟೇ. ಅದಾದಮೇಲೆ ಈಗ ನಾನು ಸೋ ಸೈನ್ಸ್ ಸಬ್ಜೆಕ್ಟನ್ನು ತೊಗೊಂಡಿನಿ. ಸೈನ್ಸಲ್ಲಿ ಸಸ್ಯಗಳಲ್ಲಿ ಸಂತಾನೋತ್ಪತ್ತಿ ಪಾಠವನ್ನು ಸ್ಟಡಿ ಮಾಡಾಕ್ತೀನಿ. ಇದು ಏಳನೇ ಕ್ಲಾಸಿಂದು ಸಸ್ಯಗಳಲ್ಲಿ ಸಂತಾನೋತ್ಪತ್ತಿ ತುಂಬಾ ಇಂಪಾರ್ಟೆಂಟ್ ಆದಂತಹ ಟಾಪಿಕ್ಸ್ಗಳು. ಆರು, ಏಳು, ಎಂಟು ಎಟ್ಲೀಸ್ಟ್ ಈ ಮೂರು ತರಗತಿಗಳನ್ನು ನೀವು ಸೈನ್ಸ್ ಕವರ್ ಮಾಡ್ಕೋಬೇಕು ಪೇಪರ್ ಒನ್ಗಾಗಿ. ಅದೇ ರೀತಿಯಾಗಿ ಆರು, ಏಳು, ಎಂಟು ತರಗತಿಯ ಮ್ಯಾಥ್ಸ್ ಕೂಡ ನಾವು ಕವರ್ ಮಾಡ್ಕೋಬೇಕು ಅಟ್ಲೀಸ್ಟ್. ಇದು ನಿಮಗೆ ಟೈಮ್ ಸಿಕ್ತು ಅಂದರೆ ನೈನ್ತ್, ಟೆಂತ್ ಕೂಡ ಕವರ್ ಮಾಡ್ಕೋರಿ. ನಾನು ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿಲ್ಲ ಅಂಥೇಳಿ ನನ್ನ ಸ್ಟಡಿ ಏನು ಡಿಸ್ಕಂಟಿನ್ಯೂ ಆಗಿಲ್ಲ, ಸ್ಟಡಿ ಕಂಟಿನ್ಯೂ ಇದೆ. ಬಟ್ ಸ್ವಲ್ಪ ಹುಷಾರಿಲ್ಲದ ಕಾರಣ, ಹುಷಾರಲ್ಲ, ಸ್ವಲ್ಪ ಬ್ಯಾಕ್ ಪೇಯ್ನ್ ಇತ್ತು, ಹೀಗಾಗಿ ಯಾವುದೇ ವಿಡಿಯೋಸ್ಗಳನ್ನು ಒಂದೆರಡು ದಿವಸ ಮಾಡೋಕ್ಕಾಗಲಿಲ್ಲ. ಜಸ್ಟ್ ನಾನು ಸೈನ್ಸ್ಗೆ ಸಂಬಂಧಪಟ್ಟಂಗೆ ಕ್ವಶನ್ ಆನ್ಸರ್ಸ್ಗಳನ್ನು ಎನಲೈಸ್ ಮಾಡ್ಕೊಳ್ಳೋದು ಮತ್ತು ಸೈಕಾಲಜಿ, ಈ ರೀತಿಯಾಗಿ ಬೇರೆ ಬೇರೆ ಒಂದೆರಡು ಸೈಕಾಲಜಿ, ಸೈನ್ಸ್ ಮತ್ತು ಸೋಷಿಯಲ್ ಸೈನ್ಸ್ ಮೂರು ವಿಷಯಗಳಿಗೆ ಸಂಬಂಧಪಟ್ಟಂತಹ ಕ್ವಶನ್ ಆನ್ಸರ್ ವಿಡಿಯೋಸ್ಗಳನ್ನು ನೋಡೀನಿ. ಮತ್ತು ಇನ್ನೊಂದು ಸೈನ್ಸ್ಗೆ ಸಂಬಂಧಪಟ್ಟಂಗೆ ಇನ್ನೊಂದು ಚಾನಲನ್ನು ನಾನು ನಿಮ್ಗೆ ಸಜೆಸ್ಟ್ ಮಾಡ್ತೀನಿ. ನಾವು ನಾವು ಮುನಿರಾಜು ಅಂತ ಐತಿ, K N O W ನಾವು, ಅದಾದಮೇಲೆ ಎನ್ ಒ ಡಬ್ಲ್ಯೂ ನಾವು ಬರ್ತೈತಿ, ಅದಾದಮೇಲೆ ಮುನಿರಾಜು ಅಂತ ನೀವು ಸರ್ಚ್ ಬಾರಲ್ಲಿ ಸರ್ಚ್ ಮಾಡಿದ್ರೆ ಬಹಳಷ್ಟು ಸೈನ್ಸ್ಗೆ, ಸೈಕಾಲಜಿಗೆ ಮತ್ತು ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂಗೆ, ಪೆಡಗಾಜಿಗೆ ಸಂಬಂಧಪಟ್ಟಂಗೆ ಬಹಳಷ್ಟು ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ಯಾರ. ಪರಿಸರ ಅಧ್ಯಯನಕ್ಕಂತೂ ನೀವು ಭಾಗ ಒಂದು, ಭಾಗ ಎರಡು ಬಹಳಷ್ಟು ಪಾರ್ಟ್ಸ್ಗಳದಾವ ಅದರಲ್ಲಿ. ಈಗ ನೀವು ಹದಿನೇಳು ಹದಿನೆಂಟು ವಿಡಿಯೋಸ್ಗಳನ್ನು ನೋಡ್ಬೋದು ಅದ್ರ ಮೇಲೆ ಪರಿಸರ ಅಧ್ಯಯನದ ಬಗ್ಗೆ. ಇದ್ರ ಜೊತೆಗೆ S R education channel ma'am ಅವರು ಏಯ್ತ್ ಕ್ಲಾಸಿಂದ ಸೈನ್ಸ್ ಕೂಡ ಸ್ಟಾರ್ಟ್ ಮಾಡ್ಯಾರ ಅವರು. ನೀವು ಆ ವಿಡಿಯೋಸ್ಗಳನ್ನು ನೋಡಿದ್ರಿ ಅಂತಂದ್ರೆ ಕ್ವಶನ್ ಆನ್ಸರ್ಸ್ಗಳಲ್ಲಿ ಇಡೀ ಪಾಠವನ್ನೇ ಅವರು ಕವರ್ ಮಾಡ್ಕೊಂಡಾರ. ಕ್ವಶನ್ ಆನ್ಸರ್ಸ್ಗಳ ಜೊತೆಗೆ ವಿವರಣೆ ಕೊಡ್ತಾನೆ ಪ್ರತಿಯೊಂದು ಪಾಠದನ್ನು ಕೂಡ ಅವರು ಕವರ್ ಮಾಡ್ಕೊಂಡಾರ. ಅದು ನಿಮಗೆ ಯೂಸ್ ಮಾಡ ಯೂಸ್ ಆಗ್ಬೋದು. ನಾನು ಟೆಲಿಗ್ರಾಮ್ ಚಾನಲಲ್ಲಿ ಲಿಂಕ್ ಕೊಡ್ತೀನಿ. ಲಿಂಕ್ ಕೊಟ್ಟು ನಿಮ್ಗೆ ಅದ್ರ ಕೆಳಗಡೆ ಕಮೆಂಟ್ ಕೂಡ ಮಾಡಿರ್ತೀನಿ, ಅಲ್ಲಿ ನೀವು ನೋಡ್ಬೋದು. ಇದ್ರ ಜೊತೆಗೆ ಇನ್ನೊಂದು ಗೌರ್ಮೆಂಟ್ ಕಡೆಯಿಂದ ಎಲ್ ಬಿ ಎ ಅಂತ ಬಂದೈತಿ, ಅಂದ್ರೆ ಲೆಸನ್ ಬೇಸ್ ಅಸೆಸ್ಮೆಂಟ್ ಅಂಥೇಳಿ ಎಲ್ ಬಿ ಎ ಅಂತ ಐತಿ. ನೀವು ಈಗ ನಾನು ಟೆಕ್ಸ್ಟ್ ಬುಕ್ ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತ ಹೇಳಿನಲ್ಲ, ಅದೇ ರೀತಿಯಾಗಿ ಎಲ್ ಬಿ ಎಗೆ ಸಂಬಂಧಪಟ್ಟಂತಹ ಪಿ ಡಿ ಎಫ್ಗಳನ್ನು ಪ್ರತಿ ಕ್ಲಾಸಿನ ಪ್ರತಿ ವಿಷಯದಲ್ಲೂ ಕೂಡ ಎಲ್ ಬಿ ಎ ಇದು ಟೆಕ್ಸ್ಟ್ ಅಥವಾ ಪಿ ಡಿ ಎಫನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು. ಈಗ ಯಾವ ರೀತಿಯಾಗಿ ಟೆಕ್ಸ್ಟ್ ಬುಕ್ ಇರ್ತೈತಿ ಅದೇ ರೀತಿಯಾಗಿ ಪ್ರತಿಯೊಂದು ಪಾಠದ ಬ್ಯಾಕ್ ಪಾರ್ಟಲ್ಲಿರುವಂತಹ ಕ್ವೆಶನ್ ಆನ್ಸರ್ಸ್ಗಳನ್ನು ಬಿಡಿಸಿ ಅದ್ರ ಬಗ್ಗೆ ವಿವರಣೆ ಕೊಟ್ಟು ಒಂದು ಪಿ ಡಿ ಎಫನ್ನು ರೆಡಿ ಮಾಡ್ಯಾರ ಗೌರ್ಮೆಂಟ್ ಕಡೆಯಿಂದ. ಅದನ್ನು ನೀವು ನೋಡಿಕೊಂಡು ಕೂಡ ಸ್ಟಡಿ ಮಾಡ್ಬೋದು.
ಬಟ್ ಎಕ್ಸ್ಪ್ಲನೇಷನ್ ಬೇಕು ಅಂದ್ರೆ ಸ್ವಲ್ಪ ಯಾರ್ಯಾರ್ದು ಯಾರ ಒಬ್ಬರು ಶಿಕ್ಷಕರ ಬೇಕು, ಸ್ವಲ್ಪ ಎಕ್ಸ್ಪ್ಲನೇಷನ್ ಕೇಳಬೇಕು ಅಂತಂದ್ರೆ ನಾನು ಸಜೆಸ್ಟ್ ಮಾಡೋದು ಎಸ್ ಆರ್ ಎಜುಕೇಷನ್ ಮ್ಯಾಮ್ ಅವ್ರದ್ದು. ಮತ್ತು ಈಗ ನಾವು ನಾವು ಮುನಿರಾಜು ಅಂತ ಹೇಳಿದ್ನಲ್ಲ, ಅವರು ಅವರು ಕೂಡ ಚೆನ್ನಾಗಿ ಎಕ್ಸ್ಪ್ಲನೇಷನ್ ಮಾಡ್ಯಾರ. ನೀವು ಕ್ಲಾಸ್ ವೈಸ್ ಕೇಳಬೇಕು ಅಂದರೆ ಎಸ್ ಆರ್ ಎಜುಕೇಷನ್ ಮ್ಯಾಮ್ ಅವ್ರದ್ದು ಕೇಳಿರಿ. ರ್ಯಾಂಡಮ್ ಆಗಿ ಕೇಳಬೇಕು ಅಂತಂದ್ರೆ ಮುನಿರಾಜು ಸರ್ದು ನೀವು ನೋಡ್ಬೋದು. ಕಂಟಿನ್ಯೂ ಆಗಿಲ್ಲ, ಎಲ್ಲ ಮಿಕ್ಸ್ ಅದಾವು. ಬಟ್ ಅಲ್ಲಿನೂ ಕೂಡ ನೀವು ನಿಮ್ಮ ಎಲ್ಲ ತರಗತಿಗಳ ಇಲ್ಲ ಒಂದೊಂದೇ ವಿಡಿಯೋ ನೀವು ಅನಲೈಸ್ ಮಾಡ್ಕೊತ ಹೋಗ್ರಿ, ಯಾಕಂದ್ರೆ ಹಿಂದೆ ಓದಿದ್ದನ್ನು ಕೂಡ ನೀವು ಅಲ್ಲಿ ತಿಳ್ಕೊಳ್ಬೋದು. ಈ ರೀತಿಯಾಗಿ ಸೈನ್ಸನ್ನು ನಾನು ಒಂದೂವರೆ ತಾಸು, ಯಾಕಂದರೆ ಇವತ್ತು ಸ್ವಲ್ಪ ಲೇಟಾಗಿಯೇ ಸ್ಟಡಿ ಕುಂತಿದ್ನಲ್ಲ, ಪೂರ್ತಿ ಮುಗಿಸ್ಕೋಬೇಕು ಅಂಥೇಳಿ ಇವತ್ತು ಸ್ವಲ್ಪ ಹಾರ್ಡ್ ಸ್ಟಡಿ ಮಾಡೀನಿ. ಒಂದೇ ಟೈಮೇ ಬಟ್ ಹಾರ್ಡ್ ಸ್ಟಡಿ ಮಾಡೀನಿ. ಮತ್ತು ಸೈನ್ಸ್ ಸಬ್ಜೆಕ್ಟನ್ನು ಕಂಪ್ಲೀಟ್ ಮಾಡ್ಕೊಂಡಾದಮೇಲೆ ನಾನು ತಗೊಂಡಿರುವಂತಹ ವಿಷಯ ಕನ್ನಡ ವ್ಯಾಕರಣ.
ಅಗತ್ಯ ಅನ್ನುವಂಥ ವಿಚಾರವನ್ನ ನಾವು ನೋಡೋಣ ಅನ್ನೋದು.
ಏಳುವರೆಯಿಂದ ಒಂಬತ್ತು ಗಂಟೆ ತನಕ ನಾನು ಸೈನ್ಸನ್ನು ಸ್ಟಡಿ ಮಾಡಿದ್ದೆ, ಸಸ್ಯಗಳಲ್ಲಿ ಸಂತಾನೋತ್ಪತ್ತಿ ಪಾಠವನ್ನು. ಅದಾದಮೇಲೆ ಈಗ ನಾನು ಕನ್ನಡ ವ್ಯಾಕರಣದಲ್ಲಿ ಸಾಧನಾ ಅಕಾಡೆಮಿಯವ್ರದ್ದು ಒಂದು ಪ್ಲೇಲಿಸ್ಟನ್ನೇ ನಿಮಗೆ ಶೇರ್ ಮಾಡೀನಿ. ಅಲ್ಲಿ ನೀವು ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂತಹ ಎಲ್ಲ ವಿಡಿಯೋಸ್ಗಳನ್ನು ನೋಡ್ಬೋದು. ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ಸಂಬಂಧಪಟ್ಟಂಗೆ ವಿಡಿಯೋಸ್ಗಳನ್ನು ನೀವು ನೋಡ್ಬೋದು. ಅದರಲ್ಲಿ ವಿಭಕ್ತಿ ಪ್ರತ್ಯಯಗಳನ್ನು ಇವತ್ತು ಸ್ಟಡಿ ಮಾಡಾಕ್ತೀನಿ. ಸಣ್ಣದಾದಂತಹ ಟಾಪಿಕ್ ಬಟ್ ಇಂಪಾರ್ಟೆಂಟ್ ಆದಂತಹ ಟಾಪಿಕ್ ಇದು. ಪೇಪರ್ ಒನ್ ಪೇಪರ್ ಟು ಎರಡೂವರೆಗೂ ಕೂಡ ತುಂಬಾ ಇಂಪಾರ್ಟೆಂಟ್ ಆದಂಥದ್ದು. ಇದ್ರ ಮೇಲೆ ಒನ್ ಮಾರ್ಕ್ಸ್ ನೀವು ಬಿದ್ದೇ ಬೀಳ್ತೈತಿ, ಪೇಪರ್ ಒನ್ಗೂ ಬೀಳ್ತೈತಿ, ಪೇಪರ್ ಟೂಗೂ ಬೀಳ್ತೈತಿ. ಬಹುಶಃ ಪೇಪರ್ ಒನ್ಗೆ ಸ್ವಲ್ಪ ಈಸಿಯಾಗಿ ಕೇಳ್ತಾರೆ, ಪೇಪರ್ ಟೂಗೆ ಸ್ವಲ್ಪ ಹಳೆಗನ್ನಡಕ್ಕೆ ಸಂಬಂಧಪಟ್ಟಂಗೆ ಯಾವ ಶಬ್ದಗಳ ಯಾವ ವರ್ಡ್ಸ್ ಅದಾವು ವಿಭಕ್ತಿ ಪ್ರತ್ಯಯಗಳಿಗೆ ಅಂತಂದು ಅದನ್ನು ಸ್ವಲ್ಪ ಕೇಳ್ಬೋದು. ಅದನ್ನು ನೀವು ಸ್ಟಡಿ ಮಾಡ್ಕೋರಿ. ಲಿಂಕನ್ನು ಆಲ್ರೆಡಿ ನಾನು ವಿಭಕ್ತಿ ಪ್ರತ್ಯಯಗಳಿಗೆ ಸಂಬಂಧಪಟ್ಟಂಗೆ ಮೂರು ನವೆಂಬರ್ ತಾರೀಕಿಗೆ ಕಳಿಸೀನಿ ನನ್ನ ಟೆಲಿಗ್ರಾಮ್ ಚಾನಲಲ್ಲಿ. ಇಲ್ಲ ನೀವು ಸಾಧನಾ ಅಕಾಡೆಮಿಯಲ್ಲಿ ಪ್ಲೇಲಿಸ್ಟನ್ನು ಓಪನ್ ಮಾಡಿಕೊಂಡು ಕರಿಬಸಪ್ಪ ಸರ್ ಹೇಳುವಂತಹ ವಿಡಿಯೋಸ್ಗಳಲ್ಲಿ ನೀವು ವಿಭಕ್ತಿ ಪ್ರತ್ಯಯ ಟಾಪಿಕ್ಕನ್ನು ಸ್ಟಡಿ ಮಾಡ್ಬೋದು. ತುಂಬಾ ಈಸಿಯಾದಂತಹ ಟಾಪಿಕ್, ಬಟ್ ನಾನಿವತ್ತು ಈಸಿನೇ ತಗೊಂಡಿನಿ, ಯಾಕಂದ್ರೆ ಸ್ವಲ್ಪ ಸಮಯ ಜಾಸ್ತಿ ಇರಲಿಲ್ಲಲ್ಲ, ಈಸಿ ಆದಂತಹ ಟಾಪಿಕ್ಗಳನ್ನು ಮುಗಿಸ್ಕೊಂಡ್ರಾಯ್ತು ಅಂಥೇಳಿ ಇವತ್ತು ಕನ್ನಡದಲ್ಲಿ ಈ ಟಾಪಿಕ್ಕನ್ನು ಆರಿಸ್ಕೊಂಡಿದ್ದೆ. ಈ ವಿಭಕ್ತಿ ಪ್ರತ್ಯಯಗಳಿಗೆ ಸಂಬಂಧಪಟ್ಟಂಗೆ ನೀವು ಪ್ರಥಮ ಪ್ರಥಮವು ದ್ವಿತೀಯ ಅನ್ನು ನಾವು ಮೊದಲಿಗೆ ಸ್ಟಡಿ ಮಾಡಿರ್ತೀವಿ. ಪ್ರೈಮರಿಯಲ್ಲಿನೂ ಸ್ಟಡಿ ಮಾಡ್ತಾರೆ, ನಮಗೆ ಹೈಸ್ಕೂಲ್ದಲ್ಲೂ ಕೂಡ ಸ್ಟಡಿ ಮಾಡಿಸಿರ್ತಾರೆ.
ಟೋಟಲಿ ಬುಕ್ನಲ್ಲಿರುವುದು ಎಂಟು ಕೊಟ್ಟಾರ, ಸಂಬೋಧನೆ ತನೂ ಇರ್ತೈತಿ. ಬಟ್ ವ್ಯಾಕರಣಕ್ಕೆ ಸಂಬಂಧಪಟ್ಟಂಗೆ ಬರೀ ಏಳೇ ಅಂತ ಹೇಳ್ತಾರೆ. ಸಪ್ತಮಿವರೆಗೂ ಅಷ್ಟೇ ವಿಭಕ್ತಿ ಪ್ರತ್ಯಯಗಳು, ಆದರೆ ಸಂಬೋಧನೆವರೆಗೂ ನಮಗೆ ಗೊತ್ತಿರಬೇಕು. ಅದ್ರ ಜೊತೆಗೆ ಅದನ್ನು ಹಳೆಗನ್ನಡದಲ್ಲಿ ಯಾವ ರೀತಿಯಾಗಿ ವಿಭಕ್ತಿ ಪ್ರತ್ಯಯಗಳನ್ನು ಬಳಸ್ತಿದ್ರು ಹಳೆಗನ್ನಡದಲ್ಲಿ, ಅದನ್ನು ಕೂಡ ನಾವು ಸ್ಟಡಿ ಮಾಡಬೇಕು. ಅದನ್ನು ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಬರೀ ಒಂದೇ ಮಾರ್ಕ್ಸ್ ಅಂಥೇಳಿ ನಿಷ್ಕಾಳಜಿ ಮಾಡಬೇಡ್ರಿ. ಪ್ರತಿಯೊಂದು ಮಾರ್ಕ್ಸು ಕೂಡ ಇಂಪಾರ್ಟೆಂಟು. ನಮಗೆ ನೈಂಟಿ ಬೀಳಲ್ಲಿ ಏಯ್ಟಿ ನೈನ್ ಬಿತ್ತಂದ್ರೆ ಎಷ್ಟು ಪ್ರಾಬ್ಲಮ್ಸ್ಗಳನ್ನು ಫೇಸ್ ಮಾಡಬೇಕು ಮಾಡಬೇಕಾಗ್ತದೆ ಅನ್ನೋದನ್ನು ನಮ್ಮ ತಲೆಯಲ್ಲಿ ಇಟ್ಕೊಂಡು ಪ್ರತಿಯೊಂದು ಪಾಯಿಂಟು ಇಂಪಾರ್ಟೆಂಟ್ ಅಂತ ಹೇಳಿ ನಾವು ಸ್ಟಡಿ ಮಾಡಬೇಕು. ವಿಭಕ್ತಿ ಪ್ರತ್ಯಯಗಳನ್ನು ನೀವು ಪರ್ಫೆಕ್ಟಾಗಿ ಓದ್ಕೊಂಬಿಡ್ರಿ. ಮತ್ತು ಒಂದು ಪೇಪರಲ್ಲಿ ಇದನ್ನು ಬರೆದು ಎಲ್ಲಾದರೂ ಗೋಡೆಗಾದರೂ ಅಥವಾ ಕಬೋರ್ಡ್ಗೆ ಎಲ್ಲಾರ ನೀವು ಸ್ಟಡಿ ಮಾಡ್ತಿರ್ತೀರಲ್ಲ, ಅಲ್ಲಿ ಅಂಟಿಸ್ಕೊಂಬಿಡ್ರಿ. ಡೈಲಿ ಒಂದು ಸರ್ತಿ ಅಥವಾ ಎರಡು ಸರ್ತಿ, ಒಂದು ಸರ್ತಿ ಓದಕ್ಕೆ ಒಂದು ನಿಮಿಷ ಭಾಳ ಆದರೆ ಒಂದು ಐದು ನಿಮಿಷದಲ್ಲಿ ನೀವು ಇದನ್ನು ರಿವಿಷನ್ ಮಾಡ್ಕೊಂಡ್ರಿ ಅಂತಂದ್ರೆ ಖಂಡಿತವಾಗ್ಲೂ ಎರಡು ಪೇಪರಲ್ಲಿ ಒಂದೊಂದು ಮಾರ್ಕ್ಸನ್ನು ನೀವು ಗಳಿಸ್ಬೋದು. ಒಂದೊಂದು ಸರ್ತಿ ಎರಡು ಎರಡು ಕ್ವೆಶನ್ಸ್ಗಳನ್ನು ಕೇಳಿದ್ದು ಐತಿ ಇದ್ರ ಮೇಲೆ, ಹಳೆಗನ್ನಡದ ಮೇಲೆ ಮತ್ತು ಹೊಸಗನ್ನಡದ ಮೇಲೆ ಎರಡೆರಡು ಕ್ವೆಶನ್ಸ್ಗಳನ್ನು ಕೂಡ ಕೇಳ್ಯಾರ. ಆದ್ದರಿಂದ ನೀವು ಪರ್ಫೆಕ್ಟ್ ಮಾಡ್ಕೊಳ್ಳೋದು ಒಳ್ಳೆಯದು. ಮತ್ತು ನಿಮ್ಮೆಲ್ಲರದು ಸ್ಟಡಿ ಯಾವ ರೀತಿಯಾಗಿ ನಡೀಲಾಗ್ತದೆ ಅಂಥೇಳಿ ಪ್ಲೀಸ್ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಟೆಲಿಗ್ರಾಮ್ ಚಾನಲಲ್ಲಿ ಅಲ್ಲಿ ಏನು ಕಮೆಂಟ್ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ವಿಡಿಯೋದ ಕೆಳಗೆ ಇಲ್ಲಿ ನೀವು ಯೂಟ್ಯೂಬ್ ಚಾನಲಲ್ಲಿ ಕಮೆಂಟ್ ಮಾಡ್ಬೋದು. ಅಲ್ಲಿ ನೀವು ಯಾವ ರೀತಿಯಾಗಿ ಸ್ಟಡಿ ಮಾಡಾಕ್ತೀರಿ ಮತ್ತು ನನ್ನ ವಿಡಿಯೋಸ್ಗಳು ಮೋಟಿವೇಟ್ ಮಾಡಾಕ್ತಾವಿಲ್ಲ. ಸ್ವಲ್ಪ ಈಗ ಗ್ಯಾಪ್ ಆಗಿತ್ತು, ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ನನಗೂ ಕೂಡ ಆಗಲಿಲ್ಲ ವಿಡಿಯೋ ಎಡಿಟ್ ಮಾಡೋದು. ವಿಡಿಯೋಸ್ಗಳನ್ನು ಮಾಡಿಟ್ಟೀನಿ, ಬಟ್ ಎಡಿಟ್ ಮಾಡೋಕ್ಕೆ ಆಗಲಿಲ್ಲ. ಈ ರೀತಿಯಾಗಿ ಇವತ್ತು ನಾನು ಬೆಳಗ್ಗೆಯಿಂದ ಸೋಷಿಯಲ್ ಸೈನ್ಸ್, ಮ್ಯಾಥ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಆ ವಿಡಿಯೋಸ್ಗಳನ್ನು ಶೇರ್ ಮಾಡಿ ಶೇರ್ ಮಾಡಿರುವಂತಹ ವಿಡಿಯೋಸ್ಗಳನ್ನೇ ಸ್ವಲ್ಪ ಸ್ಟಡಿ ಮಾಡ್ಕೊಂಡಿದ್ದೆ. ಬಟ್ ಅದನ್ನು ಯಾವುದೂ ವಿಡಿಯೋ ಮಾಡಿಲ್ಲ, ಯಾಕಂದ್ರೆ ಫಂಕ್ಷನ್ಗೆ ಹೋಗಬೇಕಾಗಿತ್ತು. ಅದ್ರ ಜೊತೆಗೆ ಬಂದಾದಮೇಲೆ ಸ್ವಲ್ಪ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಇನ್ನೊಂದನ್ನು ಹೇಳೋದು ಮರ್ತೀನಿ, ಒಂದು ಬ್ಲೌಸ್ ಕೂಡ ಸ್ಟಿಚ್ ಮಾಡಬೇಕಾಗಿತ್ತು. ಅದಕ್ಕೆ ಅಭ್ಯಾಸಕ್ಕೆ ಕೂಡೋದು ಲೇಟ್ ಆಯಿತು. ಫಂಕ್ಷನಿಂದ ಬಂದಮೇಲೆ ಒಂದು ಬ್ಲೌಸನ್ನು ರೆಡಿ ಮಾಡಿಕೊಟ್ಟು ನಾ ಅಭ್ಯಾಸಕ್ಕೆ ಕುಂತೀನಿ. ಇದ್ರ ಸಲುವಾಗಿಯೇ ಬೆಳಗ್ಗೆಯಿಂದ ಯಾವುದೇ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಕರೆಕ್ಟಾಗಿ ನಾನು ಏಳರಿಂದ ಸ್ಟಡಿ ಮಾಡೋಕೆ ಕುಂತೀನಿ. ಸ್ವಲ್ಪ ಯಾವ್ದು ಮಾಡಬೇಕು ಯಾವ್ದು ಬಿಡಬೇಕು ಯೋಚನೆ ಮಾಡುವಷ್ಟಿಗೆ ಏಳುವರೆಯಿಂದ ನಾನು ಸೈನ್ಸನ್ನು ತಗೊಂಡು ಸ್ಟಡಿ ಮಾಡೋಕೆ ಕುಂತೀನಿ.
ಮತ್ತು ಲಾಸ್ಟಲ್ಲಿ ಮೂರನೇ ತಾರೀಕಿಗೆ ಮಾಡಿರುವಂತಹ ಅಭ್ಯಾಸದ ಒಂದು ರೊಟೀನ್ ಯಾವ್ಯಾವ ಸಬ್ಜೆಕ್ಟನ್ನು ಮಾಡೀನಿ ಅಂತ ಹೇಳಿ ತೋರಿಸ್ತೀನಿ, ಅದನ್ನು ಕೂಡ ನೋಡ್ಬೋದು ನೀವು. ಮತ್ತು ಇವತ್ತು ನಾನು ಲೇಟ್ ನೈಟಲ್ಲಿ ಮ್ಯಾಥ್ಸನ್ನು ತೊಗೊಂಡಿನಿ. ಮ್ಯಾಥ್ಸಲ್ಲಿ ನಿಮಗೆ ಗೊತ್ತಿರುವಂಗೆ ಕ್ವಾಂಟಿಟೇಟಿವ್ ಆ್ಯಪ್ಟಿಟ್ಯೂಡ್ಸ್ ಅಂಥೇಳಿ, ಅಂದರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ಯಾವ ರೀತಿಯಾಗಿ ನಾವು ಶಾರ್ಟ್ಕಟ್ಟಾಗಿ ಮ್ಯಾಥ್ಸನ್ನು ಅಭ್ಯಾಸ ಮಾಡಬೇಕು ಅನ್ನೋದನ್ನು ಒಂದು ಒಂದು ಹತ್ತು ಹನ್ನೆರಡರಿಂದ ಹದಿನೈದು ವಿಡಿಯೋಸ್ಗಳಲ್ಲಿ ಸಾಧನಾ ಅಕಾಡೆಮಿಯಲ್ಲಿರುವಂತಹ ಜೋಗಿ ಸರ್ ಹೇಳ್ಕೊಟ್ಟಾರ. ಅವ್ರದ್ದು ನೋಡಿಕೊಂಡು ನಾನು ಸ್ಟಡಿ ಮಾಡ್ತಿರ್ತೀನಿ. ಈಗ ಒಂದು ಏಳರಿಂದ ಎಂಟು ಟಾಪಿಕ್ಸ್ಗಳನ್ನು ಕಂಪ್ಲೀಟ್ ಮಾಡ್ಕೊಂಡಿನಿ. ಇನ್ನೊಂದು ಏಳೆಂಟು ಟಾಪಿಕ್ಸ್ ಅದಾವು, ಅದನ್ನು ಕೂಡ ಕವರ್ ಮಾಡಿದ್ನಿ ಅಂದ್ರೆ ಅಂದರೆ ಶಾರ್ಟ್ಕಟ್ಟಾಗಿ ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂಗೆ ಯಾವ ರೀತಿಯಾಗಿ ನಾವು ಮ್ಯಾಥ್ಸನ್ನು ಫೇಸ್ ಮಾಡಬೇಕು ಶಾರ್ಟ್ಕಟ್ಟಾಗಿ ಅಂತ ಹೇಳ್ಕೊಟ್ಟಾರ. ಕೆಲವೊಂದಿಷ್ಟು ಪ್ರಾಬ್ಲಮ್ಸ್ಗಳು ಹಿಂಗಿರ್ತಾವಲ್ಲ, ನಾವು ಲೆಕ್ಕಗಳನ್ನು ಮಾಡ್ಕೋತ ಕೂತ್ರೆ ಒಂದು ಐದು ನಿಮಿಷದವರೆಗೂ ಟೈಮ್ ಹಿಡಿತಾವೆ, ಅಷ್ಟಷ್ಟು ದೊಡ್ಡ ಇರ್ತಾವೆ. ಆದ್ರೆ ಅದನ್ನು ನಾವು ತಲೆ ಓಡಿಸಿ ಮಾಡಿದ್ವಿ ಅಂತಂದ್ರೆ ಅದೇನು ಅವರು ಅದಕ್ಕೆ ಟೈಮ್ ಕೊಟ್ಟಾರಲ್ಲ, ಒಂದೇ ನಿಮಿಷದಲ್ಲಿ ನಾವು ಆನ್ಸರನ್ನು ತೆಗೆದು ಹಾಕ್ಬೋದು. ಅದನ್ನೇ ಶಾರ್ಟ್ಕಟ್ಟಾಗಿ ಅಭ್ಯಾಸ ಮಾಡೋದು ಅಂತಾರೆ. ಇದನ್ನೇ ನಾನು ಸಾಧನಾ ಅಕಾಡೆಮಿಯಲ್ಲಿ ಅಥವಾ ಇನ್ನೊಂದು ಚಾನಲ್ ಬರ್ತದೆ, ಸಾಧನಾ ಅಕಾಡೆಮಿಯವ್ರದ್ದೇ ಇನ್ನೊಂದು ಚಾನಲ್ ಐತಿ, ವಿಜಯಿ ಭವ ವಿಜಯಿ ಪಥ ಅಂಥೇಳಿ ಎರಡು ಮೂರು ಚಾನಲ್ಸ್ಗಳದಾವು. ಅಲ್ಲಿನೂ ಕೂಡ ಅವರು ಶೇರ್ ಮಾಡಿರ್ತಾರೆ, ಅಲ್ಲಿನೂ ಕೂಡ ನೀವು ನೋಡ್ಬೋದು. ಕ್ವಾನ್ ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ ಸಿರೀಸ್ ಅಂತ ನೀವು ಇನ್ ಕನ್ನಡ ಅಂತ ಟೈಪ್ ಮಾಡಿರಿ ಸರ್ಚ್ ಬಾರಲ್ಲಿ. ಯಾರಾದರೂ ಶಾರ್ಟ್ಕಟ್ಟಾಗಿ ಮ್ಯಾಥ್ಸನ್ನು ಕಲಿಬೇಕು ಅಂತನ್ನೋರು ಈ ರೀತಿಯಾಗಿ ಟೈಪ್ ಮಾಡಿದ್ರಿ ಅಂತಂದ್ರೆ ನಿಮ್ಗೆ ಬುಲ್ಬುಲೆ ಸರ್ದು ಇಲ್ಲಾಂದ್ರೆ ಈ ಜೋಗ ಸರ್ದು ಬರ್ತೈತಿ, ಅಲ್ಲಿ ನೀವು ಓಪನ್ ಮಾಡಿಕೊಂಡು ಸ್ಟಡಿ ಮಾಡ್ಬೋದು. ಈ ರೀತಿಯಾಗಿ ಇವತ್ತಿನ ಅಭ್ಯಾಸದ ರೊಟೀನ್ ಇತ್ತು ನಂದು. ಬೆಳಿಗ್ಗೆ ಸೋಷಿಯಲ್ ಸೈನ್ಸ್ ಮತ್ತು ಮಧ್ಯಾಹ್ನ ಐದು ಗಂಟೆಗೆ, ಸಂಜೆ ಐದು ಗಂಟೆಗೆ ಸ್ವಲ್ಪ ಬೀಜಗಣಿತ ನಿಮಗೆ ಶೇರ್ ಮಾಡಿರುವಂತಹ ವಿಡಿಯೋಸ್ಗಳನ್ನೇ ನೋಡಿದ್ದೆ. ಅದಾದಮೇಲೆ ಸಸ್ಯಗಳಲ್ಲಿ ಸಂತಾನೋತ್ಪತ್ತಿ, ಅದಾದಮೇಲೆ ಕನ್ನಡ ವಿಭಕ್ತಿ ಪ್ರತ್ಯಯಗಳ ಬಗೆಗೆ ಸ್ಟಡಿ ಮಾಡೀನಿ. ನಂತರ ಮ್ಯಾಥ್ಸನ್ನು ಸ್ಟಡಿ ಮಾಡ್ಕೊಂಡೀನಿ. ಈ ರೀತಿಯಾಗಿ ಇವತ್ತಿನ ಒಂದು ನಾಲ್ಕು ಸಬ್ಜೆಕ್ಟ್ಸ್ಗಳನ್ನು ಇವತ್ತು ನಾನು ಸ್ಟಡಿ ಮಾಡೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿ ನಿಮ್ಮ ಅಭ್ಯಾಸಕ್ಕೆ ಮೋಟಿವೇಟ್ ಮಾಡ್ತಾವು ಅಂತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳು ನಿಮ್ಮ ಮೊಬೈಲ್ಗೆ ಬರ್ತಾವು ಮತ್ತು ಅದು ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರ್ತೈತಿ. ಅದ್ರ ಜೊತೆಗೆ ನನಗೂ ಕೂಡ ಮತ್ತೆ ಹೊಸ ವಿಡಿಯೋಸ್ಗಳನ್ನು ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಗ್ತೈತಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತೀರಿ ಅಂತ ಅನ್ಕೋತೀನಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ನವೆಂಬರ್ ಮೂರರಂದು ಇದು ಡೇ ಟ್ವೆಲ್ವ್ Study rotine ಆಗಿರ್ತೈತಿ. ಇಲ್ಲಿವರೆಗೂ ಕೂಡ ಯಾವ ಡೇನೂ ಗ್ಯಾಪ್ ಆಗಿಲ್ಲ. ಡೇ ಹನ್ನೆರಡರಂದು ನಾನು ಸೋಷಿಯಲ್ ಸೈ ಸಾರಿ ಸೈಕಾಲಜಿಯಲ್ಲಿ ಯಾವುದೇ ಸ್ಟಡಿ ಮಾಡೋಕ್ಕಾಗಲಿಲ್ಲ. ಕನ್ನಡದಲ್ಲಿ ವಿಭಕ್ತಿ ಪ್ರತ್ಯಯಗಳನ್ನು ಸ್ಟಡಿ ಮಾಡೀನಿ. ಗಣಿತದಲ್ಲಿ ಕ್ವಾಂಟಿಟೇಟಿವ್ ಆ್ಯಪ್ಟಿಟ್ಯೂಡ್ಸನ್ನು ನೋಡಿದ್ದೆ, ಅದರಲ್ಲಿ ಒಂದು ಪಾರ್ಟ್, ಮತ್ತು ನಿಮ್ಮ ಜೊತೆಗೆ ಸ್ವಲ್ಪ ಬೀಜಗಣಿತವನ್ನು ನೋಡ್ಕೊಂಡಿನಿ. ಅದರ ಜೊತೆಗೆ ಸಿಂಪ್ಲಿಫಿಕೇಷನ್ ಅಂತ ಬರ್ತೈತಿ, ಸಿಂಪ್ಲಿಫಿಕೇಷನ್ ಮತ್ತು ಟೈಮ್ ಆ್ಯಂಡ್ ವರ್ಕ್ ಅಂತ ಬರ್ತೈತಿ. ಇದು ಕ್ವಾಂಟಿಟೇಟಿವ್ ಆ್ಯಪ್ಟಿಟ್ಯೂಡ್ಸ್ಗಳಲ್ಲಿ ಕೆಲವೊಂದಿಷ್ಟು ಪಾರ್ಟ್ಸ್ಗಳದಾವೆ. ಯಾವುದೇ ನೀವು ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ಈ ಆ್ಯಪ್ಟಿಟ್ಯೂಡ್ಸ್ಗಳನ್ನು ಸ್ಟಡಿ ಮಾಡಿದ್ರಿ ಅಂತಂದ್ರೆ ಆರಾಮಾಗಿ ಮ್ಯಾಥ್ಸನ್ನು ಫೇಸ್ ಮಾಡ್ಬೋದು. ಟೈಮ್ ಆ್ಯಂಡ್ ವರ್ಕ್, ಇನ್ನೊಂದು ನಂಬರ್ ಸಿಸ್ಟಮ್. ಇದು ಲೇಟ್ ನೈಟ್ ಸ್ಟಡಿ ಮಾಡಿದ್ದು, ಅದನ್ನು ಕೂಡ ಟೈಮಿಂಗ್ ಶೇರ್ ಮಾಡ್ಕೊಂಡು ನಿಮ್ಮ ಜೊತೆಗೆ. ಇಂಗ್ಲೀಷ್ ಯಾವುದೇ ರೀತಿಯಾದಂತಹ ಸ್ಟಡಿ ಮಾಡಲಿಲ್ಲ. ಸೈನ್ಸಲ್ಲಿ ಸಸ್ಯಗಳಲ್ಲಿ ಸಂತಾನೋತ್ಪತ್ತಿ ಪಾಠವನ್ನು ಸ್ಟಡಿ ಮಾಡೀನಿ. ಸಸ್ಯಗಳಲ್ಲಿ ಸಂತಾನೋತ್ಪತ್ತಿ. ಇಲ್ಲಿ ಮೊಘಲರು, ಭಕ್ತಿ ಪಂಥಗಳು, ಮೊಘಲರು ಹಿಡಿದು ಭಕ್ತಿ ಪಂಥಗಳವರೆಗೂ ಸ್ಟಡಿ ಮಾಡೀನಿ. ಈ ರೀತಿಯಾಗಿ ಡೇ ಟ್ವೆಲ್ವ್ Study rotine ಇತ್ತು. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು.